ಹೆಣ್ಣಿಗೆ ಸ್ತನಗಳೇ ಆಭರಣ ಮತ್ತು ಭೂಷಣ. ಸ್ತನಗಳ ಸೈಜ್ ಹೆಚ್ಚಿಸಲು ನೆರವಾಗುವ ಆಹಾರಗಳು. ನೋಡಿ ಸ್ನೇಹಿತರೆ, ಹೆಣ್ಣಿಗೆ ನಿತಂಬಗಳು ಭೂಷಣ. ಹೆಣ್ಣಿನ ಸೌಂದರ್ಯಕ್ಕೆ ಸ್ತನಗಳೇ ಕಾರಣ. ಇನ್ನು ಸ್ತನಗಳು ಸಪಾಟಿಯಾಗಿದ್ದರೆ ಅಂಥ ಹೆಣ್ಣನ್ನು ಮರುಭೂಮಿ ಅಂತ ಚಿಡಿಸೋ ಜನ ಸಾಕಷ್ಟು. ಹಾಗಾಗಿ ಇಂಥ ಹೆಣ್ಣು ತನ್ನ ಸ್ತನಗಳ ಗಾತ್ರವನ್ನು ಹೆಚ್ಚಿಕೊಳ್ಳಲು ಈ ವಿಡಿಯೋದಲ್ಲಿ ಕೆಲವೊಂದು ಹೆಲ್ಪ್ ನೀಡೋ ಆಹಾರಗಳಿವೆ. ಅವು ಯಾವ ಅನ್ನೋದನ್ನು ತಪ್ಪದೆ ಈ ವಿಡಿಯೋದಲ್ಲಿ ನೋಡಿ ತಿಳಿಯಿರಿ. ಹೆಣ್ಣಿಗೆ ಸ್ತನಗಳೇ ಬಂಗಾರದ ಒಡವೆ. ಸ್ತನಗಳ ಗಾತ್ರವನ್ನು ಹೆಚ್ಚಿಸಲು ತೂಕವನ್ನು ಹೆಚ್ಚಿಸಿಕೊಳ್ಳಬೇಕು. ಇದಕ್ಕಾಗಿ ಕೆಲವೊಂದು ಎನರ್ಜಿ food ಬೇಕು. ಈ ವಿಡಿಯೋದಲ್ಲಿ ಸ್ತನಗಳ ಗಾತ್ರ ಹೆಚ್ಚಿಸಲು ಹೆಲ್ಪ್ ಆಗುವ ಎನರ್ಜಿ ಫುಡ್ಗಳ ಬಗ್ಗೆ ಹೇಳಲಾಗಿದೆ. ಈ ವಿಡಿಯೋ ನೋಡಿ ತಿಳಿಯಿರಿ. ನೋಡಿ ಸ್ನೇಹಿತರೆ, ಕೋಳಿ ಮಾಂಸದಲ್ಲಿ ಶಕ್ತಿಯುತವಾದ ಪೋಷಕಾಂಶವಿದ್ದು ಇದು ದೇಹದೊಳಗಿನ ಈಸ್ಟ್ರೋಜನ್ ಮಟ್ಟವನ್ನು ಹೆಚ್ಚಿಸಲು ನೆರವು ನೀಡುತ್ತದೆ. ಹಸುವಿನ ಹಾಲು ತುಂಬ ಶ್ರೇಷ್ಠ. ಹಸುವಿನ ಹಾಲಿನಲ್ಲಿ ಈಸ್ಟ್ರೋಜನ್ ಇರೋ ಕಾರಣ ಈ ಹಾಲು ಸ್ತನಗಳ ಗಾತ್ರವನ್ನು ಹೆಚ್ಚಿಸುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತೆ. ಪಪ್ಪಾಯಿ ಹಣ್ಣಿನಲ್ಲಿ ಈಸ್ಟ್ರೋಜನ್ ಸಾಕಷ್ಟಿದೆ. ಈ ಹಣ್ಣನ್ನು ಹಾಲಿನೊಂದಿಗೆ ಸೇರಿಸಿ ತಿಂದರೆ ಸ್ತನಗಳ ಬೆಳವಣಿಗೆಯನ್ನು ವೇಗಗೊಳಿಸುತ್ತದೆ. ಸೋಯಾ ಹಾಲು ಈಸ್ಟ್ರೋಜನ್ಗಳನ್ನು ಅನುಸರಿಸುವ ಐಸೋಫ್ಲಾವೋನ್ಗಳ ಮೂಲ. ಈ ಹಾಲು ಸ್ತನಗಳ ಅಂಗಾಂಶ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೋಂಪು ಕಾಳುಗಳಲ್ಲಿ ಫೈಟೋ ಈಸ್ಟ್ರೋಜನ್ಗಳು ಹೇರಳವಾಗಿದ್ದು ಇವು ಸ್ತನಗಳ ವರ್ಧನೆಗೆ, ಸ್ತನಗಳ ಅಂಗಾಂಶ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ನೈಸರ್ಗಿಕವಾಗಿ ಬೀಟ್ರೂಟ್ಗಳು ದೇಹದಲ್ಲಿ ಈಸ್ಟ್ರೋಜನ್ಗಳನ್ನು ಉತ್ಪಾದಿಸುತ್ತವೆ, ಹಾಗೆ ಸ್ತನಗಳ ಬೆಳವಣಿಗೆಗೆ ಉತ್ತೇಜಿಸುತ್ತವೆ. ಕ್ಯಾರೆಟ್ಗಳಲ್ಲಿ ಹೇರಳವಾಗಿ ಈಸ್ಟ್ರೋಜನ್ಗಳು ತುಂಬಿ ತುಳುಕುತ್ತಿವೆ. ಇವುಗಳು ಸ್ತನಗಳ ಬೆಳವಣಿಗೆಯನ್ನು ಪ್ರಚೋದಿಸುತ್ತಿವೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.